Rashmika Mandanna ಕೊಡಗಿನ ಕುವರಿ ರಶ್ಮಿಕಾ ಮಂದಣ್ಣ ಈಗ ನಂಬರ್ ಒನ್ ಹೀರೋಯಿನ್. ಟಚ್ ಮಾಡಿದ್ದೆಲ್ಲ ಬಂಗಾರ ಅನ್ನುವಂತೆ ರಶ್ಮಿಕಾ ಮಾಡಿರುವ ಚಿತ್ರಗಳೆಲ್ಲ ಸೂಪರ್ ಡೂಪರ್ ಹಿಟ್. ಕನ್ನಡ ಚಿತ್ರರಂಗದಿಂದ ಎಂಟ್ರಿ ಕೊಟ್ಟು ಬಾಲಿವುಡ್ ವರೆಗೂ ಸೌಂಡ್ ಮಾಡ್ತಾ ಇರುವ ನ್ಯಾಷನಲ್ ಕ್ರಶ್ ರಶ್ಮಿಕಾ ಮಂದಣ್ಣ ನಿವೃತ್ತಿ ಬಗ್ಗೆ ಮಾತನಾಡಿದ್ದಾರೆ. ಅದಕ್ಕೆ ಅಭಿಮಾನಿಗಳು ಫುಲ್ ಶಾಕ್ ಆಗಿದ್ದಾರೆ. ಹೌದು, ಯಾವುದೇ ಪಾತ್ರ ಆಗಿದ್ರೂ ಆ ಪಾತ್ರಕ್ಕೆ ಜೀವ ತುಂಬಬಲ್ಲ ನಮ್ಮ ಕೊಡಗಿನ ಕುವರಿ ರಶ್ಮಿಕಾ ಮಂದಣ್ಣ ಮೊದಲ ಬಾರಿಗೆ ಐತಿಹಾಸಿಕ ಚಿತ್ರಕ್ಕೆ ಬಣ್ಣ ಹಚ್ಚಿದ್ದಾರೆ. ವಿಕ್ಕಿ ಕೌಶಲ್ ನಟನೆಯ ಛಾವಾದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜ ಪತ್ನಿ ಯೇಸುಬಾಯಿ ಬೋನ್ಸಾಲೆ ಪಾತ್ರದಲ್ಲಿ ನಟಿ ರಶ್ಮಿಕಾ ಕಾಣಿಸಿಕೊಳ್ಳಲಿದ್ದಾರೆ. ಈ ಪಾತ್ರದಲ್ಲಿ ರಶ್ಮಿಕಾ ಲುಕ್ ಕೂಡ ರಿವೀಲ್ ಆಗಿದೆ. ಮರಾಠ ಸಾಮ್ರಾಜ್ಯದ ಮಹಾರಾಣಿ ಎಂದೇ ಗುರುತಿಸಿಕೊಂಡಿರುವ ಮಹಾರಾಣಿ ಯಶೋಬಾಯಿ ಭೋನ್ಸಾಲೆ ಜೀವನ ಆಧಾರಿತ ಛಾವಾ ಚಿತ್ರದ ಟ್ರೈಲರ್ ರಿಲೀಸ್ ಆಗಿತ್ತು. ಈ ಕಾರ್ಯಕ್ರಮದಲ್ಲಿ ರಶ್ಮಿಕಾ ಮಂದಣ್ಣನ ಮಾತುಗಳು ಕೇಳಿ ಅಭಿಮಾನಿಗಳಿಗೆ ಅಕ್ಷರಶಃ ಬೆಚ್ಚು ಬಿದ್ದಿದ್ದಾರೆ. ಎಸ್ ಎರಡ್ ಸಾವಿರದ ಹದಿನಾರರಲ್ಲಿ ತೆರೆಕಂಡದ ಕನ್ನಡದ ಕಿರಿಕ್ ಪಾರ್ಟಿ ಚಲನಚಿತ್ರದ ಮೂಲಕ ರಶ್ಮಿಕಾ ಮಂದಣ್ಣ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ್ರು. ಸಾನ್ವಿಯಾಗಿ ಬೆಳ್ಳಿ ತೆರೆ ಮೇಲೆ ಮಿಂಚಿದ್ದೆ ತಡ ಬೇರೆ ಬೇರೆ ಇಂಡಸ್ಟ್ರಿಯಿಂದ ಅವಕಾಶಗಳು ಆರಿಸಿ ಬಂದ್ವು. ಆದರೆ ಈಗ ಬಣ್ಣದ ಲೋಕಕ್ಕೆ ಕಾಲಿಟ್ಟು ಸುಮಾರು ಒಂಬತ್ತು ವರ್ಷಗಳ ಅಂತರ ನಂತರ ಅದು ಕೂಡ ಭಾರಿ ಬೇಡಿಕೆ ಇರುವ ನ್ಯಾಷನಲ್ ಕ್ವೀನ್ ರಶ್ಮಿಕಾ ಮಂದಣ್ಣ ಇವಾಗ ಒಂದು ಅಚ್ಚರಿ ಹೇಳಿಕೆಯನ್ನ ನೀಡಿದ್ದಾರೆ. ಚಿತ್ರರಂಗದಿಂದ ನಿವೃತ್ತಿಯಾದ್ರೂ ಸಂತೋಷ ಅಂತ ಹೇಳಿ ತುಟಿ ಬಿಚ್ಚಿದ್ದಾರೆ. ನಡೆಯಲು ಆಗದಿದ್ರೂ ರಶ್ಮಿಕಾ ಚಾವಾ ಚಿತ್ರದ ಟ್ರೈಲರ್ ರಿಲೀಸ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಈ ಕಾರ್ಯಕ್ರಮದಲ್ಲಿ ಭಾವುಕರಾದ ರಶ್ಮಿಕಾ, ದಕ್ಷಿಣ ಭಾರತದಿಂದ ಬಂದ ನನಗೆ ನಟ ಸಾಮ್ರಾಜ್ಯದ ಮಹಾರಾಣಿ ಪಾತ್ರ ಮಾಡಲು ಸಿಕ್ಕಿರೋದು ನನ್ನ ಹೆಮ್ಮೆ ಹಾಗೂ ಭಾಗ್ಯ, ಹಾಗೂ ಮಹಾರಾಣಿಯವರ ಪಾತ್ರ ಮಾಡ್ತಾ ಇರೋದು ನನ್ನ ಜೀವಮಾನದ ಅತ್ಯುತ್ತಮ ಶ್ರೇಷ್ಠ ಅಂತ ಹೇಳಿ ಭಾವಿಸ್ತೇನೆ ಅಂತ ಹೇಳಿ, ಚಾವಾ ಚಿತ್ರದ ಬಳಿಕ ನಾನು ಚಿತ್ರರಂಗದಿಂದ ನಿವೃತ್ತಿಯಾದರೂ ನನಗೆ ಬೇಸರವಿಲ್ಲ, ಈ ಪಾತ್ರದಿಂದ ನನ್ನಲ್ಲಿ ಸಾರ್ಥಕ ಭಾವವಿದೆ ಅಂತ ಹೇಳಿ ರಶ್ಮಿಕಾ ಮಂದಣ್ಣ ಹೇಳಿದ್ದಾರೆ. ನಾನು ಯಾವುದೇ ಸಂದರ್ಭದಲ್ಲಿ ಅಳೋದಿಲ್ಲ, ಆದರೆ ಚಾವಾ ಚಿತ್ರದ ಟ್ರೈಲರ್ ನನ್ನನ್ನ ಭಾವುಕರನ್ನಾಗಿ ಮಾಡಿದೆ. ಹಲವು ಬಾರಿ ನನಗೆ ಆಶ್ಚರ್ಯ ಆಗುತ್ತೆ. ಕಾರಣ ಮಹಾರಾಣಿ ಪಾತ್ರಕ್ಕೆ ನನ್ನನ್ನ ಹೇಗೆ ಆಯ್ಕೆ ಮಾಡಿಕೊಂಡ್ರು, ನನಗೆ ಈ ಮಹತ್ವವಾದ ಜವಾಬ್ದಾರಿ ಯಾಕೆ ಕೊಟ್ರು ಅನ್ನೋದು ತುಂಬಾ ಸಲ ನನ್ನ ಕಾಡಿದೆ. ಆದರೆ ನಾನು ನಿರ್ದೇಶಕರಿಗೆ ಸಂಪೂರ್ಣವಾಗಿ ಶರಣಾಗಿದ್ದೇನೆ, ಪಾತ್ರಕ್ಕೆ ನ್ಯಾಯ ಕೊಡಿಸಲು ಪ್ರಯತ್ನ ಮಾಡಿದ್ದೇನೆ ಎಂದು ರಶ್ಮಿಕಾ ಮಂದಣ್ಣ ಹೇಳಿದ್ದಾರೆ. ಅಂದಹಾಗೆ ರಶ್ಮಿಕಾ ಮಂದಣ್ಣ ಚಿತ್ರರಂಗದಲ್ಲಿ ಬಹುಬೇಡಿಕೆ ಹೊಂದಿರುವ ನಟಿ. ಇನ್ನು ಇಪ್ಪತ್ತೆಂಟು ವರ್ಷ ವಯಸ್ಸು, ಇಷ್ಟು ಬೇಗ ನಿವೃತ್ತಿ ಪಡೆಯೋದು ಅನುಮಾನ. ಕೇವಲ ಮಾತನಾಡುವ ಭರದಲ್ಲಿ ನಿವೃತ್ತಿ ಹೊಂದಿದ್ರೂ ಬೇಸರವಿಲ್ಲ ಅಂದಿದ್ದಾರೆ ಅಷ್ಟೇ. Bureau report, Janata Times seven special.